Surprise!
ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸುಸ್ವಾಗತ. ಸ್ನೇಹಿತರೆ, ಈಗಾಗಲೇ ನಿಮಗೆ ತಿಳಿದಿರುವಂತೆ ಕಾಂಗ್ರೆಸ್ ಸರ್ಕಾರ ನೀಡಿದ 5 ಗ್ಯಾರಂಟಿಗಳಲ್ಲಿ ಅನ್ನಭಾಗ್ಯ ಯೋಜನೆ ಕೂಡ ಒಂದಾಗಿದೆ. ಸ್ನೇಹಿತರೆ, ಈಗ ಆಲ್ರೆಡಿ 3 ತಿಂಗಳ ಅಕ್ಕಿ ಹಣವನ್ನು ಯಾವುದೇ ಫಲಾನುಭವಿ ಕೂಡ ಈಗ ಪಡೆದಿಲ್ಲ. ಅನ್ನಭಾಗ್ಯ ಯೋಜನೆ ಮೂಲಕ ಪ್ರತಿ ತಿಂಗಳು ತುಂಬ ಫಲಾನುಭವಿಗಳಿಗೆ ಹಣ ಪಡೆದುಕೊಳ್ತಾ ಬಂದಿದ್ದಾರೆ. ಆದರೆ ಕಳೆದ 3 ತಿಂಗಳಿಂದ ಈ ಯೋಜನೆ ಮೂಲಕ ಯಾವುದೇ ರೀತಿಯ ಹಣ ಬರುತ್ತಿಲ್ಲವೆಂದು ಜನರು ಸರ್ಕಾರದ ವಿರುದ್ಧ ಆಕ್ರೋಶ ಆಗುತ್ತಿದ್ದರು. ಆದರೆ ಇದರ ಬಗ್ಗೆ CM Siddaramaiah sir ಅವರು ಸ್ಪಷ್ಟನೆ ನೀಡಿದ್ದು, ಸದ್ಯದಲ್ಲೇ ನಿಮ್ಮ ಎಲ್ಲ ಅಂದರೆ 3 ತಿಂಗಳಲ್ಲಿ ಏನು ಬಾಕಿ ಇದಾವಲ್ಲ ನಿಮ್ಮ ಹಣ, ಒಟ್ಟು ಕೂಡ ಹಣವನ್ನು ನಿಮಗೆ ಅರ್ಹ ಫಲಾನುಭವಿಗಳಿಗೆ ನೀಡುವುದಾಗಿ ಕೂಡ ಹೇಳಿದ್ದಾರೆ. ಇದರ ಜೊತೆಗೆ ದಿನಾಂಕ 13 ಜುಲೈ 2024ರಿಂದ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಅಕ್ಕಿ ಹಣ ವರ್ಗಾವಣೆ ಮಾಡಲು ಪ್ರಾರಂಭ ಮಾಡಿದ್ದಾರೆ ಮತ್ತು ಕೆಲವು ಫಲಾನುಭವಿಗಳಿಗೆ ಈಗಾಗಲೇ ಹಣ ಕೂಡ ಬಿಡುಗಡೆಯಾಗಿರುತ್ತದೆ. ಸ್ನೇಹಿತರೆ, ಅಂದರೆ ಇನ್ನು ಕೆಲವೇ ಅಂದರೆ ಒಂದು ವೀಕದಲ್ಲಿ ನಿಮಗೆ ಯಾರ್ಯಾರಿಗೆಲ್ಲ ಇನ್ನೂ ಹಣ ಬಂದಿಲ್ಲ, ಒಟ್ಟು ಕೂಡ ನಿಮಗೆ ಹಣ ಬರ್ತದೆ. ಆದರೆ ಇಲ್ಲಿ ಕೇವಲ 1 ತಿಂಗಳ ಹಣ ಮಾತ್ರ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ 3 ತಿಂಗಳದ್ದು ಏನು ಪೆಂಡಿಂಗ್ ಇತ್ತಲ್ಲ ನಿಮ್ದು ಹಣ, ಆದರೆ ಅದರಲ್ಲಿ ಕೇವಲ 1 ತಿಂಗಳ ಹಣವನ್ನು ಮಾತ್ರ ಈಗ ಎಲ್ಲ ಫಲಾನುಭವಿಗಳಿಗೆ ನೀಡ್ತಾ ಇದ್ದಾರೆ. ಇನ್ನು ಮಿಕ್ಕುಳಿದ 2 ತಿಂಗಳ ಹಣವನ್ನು ಸದ್ಯದಲ್ಲೇ ಅದನ್ನು ಕೂಡ ಬಿಡುಗಡೆ ಮಾಡುತ್ತೇವೆ ಅಂತ CM Siddaramaiah sir ಅವರು ಸ್ಪಷ್ಟನೆ ನೀಡಿದ್ದಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಇದೇ ರೀತಿಯ ಕಂಟಿನ್ಯೂಸ್ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.